ಮುಂದಿನ ಭಾಗದಲ್ಲಿ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಕಟ್ಟೆ ಈಗಾಗಲೇ ಉಡುಪಿ ಜಿಲ್ಲಾಡಳಿತದ ಮೂಲಕವಾಗಿ ನಡೆಯುತ್ತಿರುವ ಎಲ್ಲ ಕಾರ್ಯಕ್ರಮಗಳಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡು ಪ್ರಶಸ್ತಿ ಬಹುಮಾನವನ್ನು ತಮ್ಮದಾಗಿಸಿಕೊಂಡಿರುವಂತಹ ಎಳೆಯ ಪ್ರಾಯದ ಕಂದಮ್ಮಗಳು ನಾಡು ಕಟ್ಟುವ ಕಾಯಕಕ್ಕೆ ತಮ್ಮದೇ ಆದ ಕೊಡುಗೆಯನ್ನು ನೀಡಬೇಕೆಂಬ ಆಶಯವನ್ನು ಹೊತ್ತು ಬಲಗಾಲಿನ ಪಾದಸ್ಪರ್ಶದ ಮೂಲಕ ಮಾನ್ಯ ಗುರುರಾಜ ಶೆಟ್ಟಿ ಗಂಟಿಹೊಳೆಯವರಿಗೆ ವಂದನೆಯನ್ನ ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತಿದ್ದಾರೆ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸಂತೆಕಟ್ಟೆ ಸುರೇಶ್ ಬಾಬುರವರ ಸಮರ್ಥನ ನಿರ್ವಹಣೆಯಲ್ಲಿ ಸಾಗಿ ಬಂದಿರುವಂತಹ ತಂಡ ಮುಂಬರುವ ದಿನಗಳಲ್ಲಿ ನಾಡು ಕಟ್ಟುವ ಕಾಯಕಕ್ಕೆ ವೀರ ಯೋಧರಾಗಬೇಕು, ಎಲ್ಲಕ್ಕಿಂತಲೂ ಮುಖ್ಯವಾಗಿ ಮಾನವೀಯತೆಯನ್ನು ಮೈಗೂಡಿಸಿಕೊಂಡ ಮಾನವರಾಗಬೇಕು ಎಂಬ ಆಶಯವನ್ನು ಹೊತ್ತು ಸಾಗಿ ಬರುತ್ತಿರುವಂತಹ ಎಳೆಯ ಪ್ರಾಯದ ವಿದ್ಯಾರ್ಥಿಗಳು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಳತ್ತೂರು ಸಂತೆಕಟ್ಟೆ ಇದೀಗ ಸಾಗಿ ಬರುತ್ತಿದ್ದಾರೆ. ಸರ್ಕಾರಿ ಪ್ರೌಢಶಾಲೆ ಆವರ್ಸೆಯ ಸ್ಟೂಡೆಂಟ್ ಪೊಲೀಸ್ ಕೆಡೆಟ್ ಈ ಒಂದು ಸಂಸ್ಥೆಯ ವಿದ್ಯಾರ್ಥಿಗಳು ಸರ್ ಆಜಾದ್ ರವರ ಗರಡಿಯಲ್ಲಿ ಸಾಗಿ ಬರುತ್ತಿದ್ದಾರೆ. ಗಣ್ಯ ಅತಿಥಿ ಗುರುರಾಜ ಶೆಟ್ಟಿ ಗಂಟಿಹೊಳೆ ಅವರಿಗೆ ತಮ್ಮ ತನ್ನ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬರುತ್ತಿರುವಂತಹ ಆವರ್ಸೆ ಇದೀಗ ಭಾರತಾಂಬೆಯ ಇಂಚಿಂಚಿನ ಉಳಿವಿಗಾಗಿ ಕೆಚ್ಚೆದೆಯಿಂದ ಹೋರಾಡುವ ವೀರ ಯೋಧರಾಗಬೇಕು ಎಂಬ ಆಶಯವನ್ನು ಹೊತ್ತು ಸೈನಿಕ ತರಬೇತಿ ಶಾಲೆಯಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವಂತಹ ನಮ್ಮ ಹೆಮ್ಮೆಯ ಭಾರತೀಯರು ಇವರು. ಭಾರತಾಂಬೆಯ ಇಂಚಿಂಚಿನ ಉಳಿವಿಗಾಗಿ ಕೆಚ್ಚೆದೆಯಿಂದ ಹೋರಾಡಬಲ್ಲ ವೀರ ಯೋಧರಾಗಬೇಕೆಂಬ ಕನಸನ್ನು ಹೊತ್ತಿರುವ ನಮ್ಮ ಹೆಮ್ಮೆಯ ಸೈನಿಕ ಶಾಲೆಯ ವಿದ್ಯಾರ್ಥಿಗಳು ಮಾನ್ಯ ಕೋಟ ಶ್ರೀನಿವಾಸ ಪೂಜಾರಿ ಅವರ ಸಂಪೂರ್ಣವಾದ ಸಹಕಾರದ ಮೇಲೆ ಸೈನಿಕ ತರಬೇತಿ ಶಾಲೆಯನ್ನ ಕೂಡ ಈ ಭಾಗದಲ್ಲಿ ಪ್ರಾರಂಭಿಸಿಕೊಳ್ಳಲಾಗಿದೆ. ಅಲ್ಲಿನ ವಿದ್ಯಾರ್ಥಿಗಳು ಗುರುರಾಜ ಶೆಟ್ಟಿ ಗಂಟಿಹೊಳೆಯವರು ಅಪ್ರತಿಮ ದೇಶಭಕ್ತ, ಅವರಿಗೂ ಕೂಡ ತಮ್ಮ ವಂದನೆಯನ್ನು ಸಲ್ಲಿಸಿಕೊಂಡು ಸಾಗಿ ಬಂದವರಿದ್ದಾರೆ. ಮತ್ತೆ ಇದೀಗ ವಂದನಾ ವೇದಿಕೆಯ ಮೇಲ್ಭಾಗದಲ್ಲಿ ನಮ್ಮ ಗಣ್ಯರನ್ನು ಪರಿಚಯಿಸಿಕೊಂಡು ಮೊದಲಾಗಿ ಕುಂದಾಪುರ ತಾಲೂಕಿನ ಹೊಂಬಾಡಿ ಮುಂಡಾಡಿ ಗ್ರಾಮ ಪಂಚಾಯತ್ ಸದಸ್ಯರು ತಮ್ಮ ವಂದನೆಯನ್ನು ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತಿದ್ದಾರೆ. ವಂದನಾ ವೇದಿಕೆಯ ಮೇಲ್ಭಾಗದಲ್ಲಿದ್ದಾರೆ. ಹೊಂಬಾಡಿ ಮುಂಡಾಡಿ ಇದೀಗ ಪ್ರಥಮವಾಗಿ ತಮ್ಮ ವಂದನೆಯನ್ನು ಸಲ್ಲಿಸುವುದಕ್ಕಾಗಿ ಸಾಗಿ ಬರುತ್ತಿರುವಂತಹ ನಮ್ಮ ಹೆಮ್ಮೆಯ ತಂಡ ಬಹಳಷ್ಟು ಆಕರ್ಷಣೀಯವಾದಂತಹ ವೇಷಭೂಷಣಗಳೊಂದಿಗೆ ಕರಾವಳಿಯ ಗಂಟುಕಲೆ ಎಂದು ಬಿಂಬಿತವಾಗಿರುವ ಯಕ್ಷಗಾನವನ್ನು ಮುಂದುವರಿಸಿಕೊಂಡು ಸಾಗಿ ಬರುತ್ತಿರುವಂತಹ ಹೊಂಬಾಡಿ ಮುಂಡಾಡಿ, ಹೊಂಬಾಡಿ ಮಂಡಾಡಿ, ಹೊಂಬಾಡಿ ಮಂಡಾಡಿಯ ತಂಡ. ಕೊಳವಿಗೊಡೆಯ ಜಗದೋದ್ಧಾರಕ ಶ್ರೀಕೃಷ್ಣ ಪರಮಾತ್ಮನ ನಾಡು. ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮಹಿಳೆಯರನ್ನು ಹೊಂದಿದ ಜಿಲ್ಲೆ ಇದ್ದರೆ ಅದು ನಮ್ಮ ಉಡುಪಿ. ಆ ನಿಟ್ಟಿನಲ್ಲಿ ಅಳಿಯ ಸಂತಾನ ಕಟ್ಟಿನ ಮಹತ್ವವನ್ನು ಜಗತ್ತಿಗೆ ಸಾರಿ ಹೇಳಿದ ಭೂತಾಳ ಪಾಂಡ್ಯನ ಆಳ್ವಿಕೆಯನ್ನು ನೆನಪಿಸಿಕೊಂಡು, ಮಹಿಳೆಯರನ್ನ ಮುಂದಿರಿಸಿಕೊಂಡು ಸಾಗಿ ಬರುತ್ತಿರುವಂತಹ ಹೊಂಬಾಡಿ ಮಂಡಾಡಿ ತಂಡ ವಂದನಾ ವೇದಿಕೆಯ ಮೇಲ್ಭಾಗದಲ್ಲಿದ್ದಾರೆ. ಬೈಂದೂರಿನ ಯುವ ಶಾಸಕರಾಗಿರುವಂತಹ ಗುರುರಾಜ ಶೆಟ್ಟಿ ಗಂಟಿಹೊಳೆಯವರು ಇದೀಗ ವಂದನೆಯನ್ನು ಸಲ್ಲಿಸಲಿಕ್ಕಾಗಿ ಸಾಗಿ ಬರುತ್ತಿರುವಂತಹ ಹೊಂಬಾಡಿ ಮಂಡಾಡಿ.